ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ಒಂದು ನಿರ್ದಿಷ್ಟ ರೀತಿಯ ಶಕ್ತಿಯ ಬಗ್ಗೆ ಮಾತಾಡ್ತೀನಿ. ಅದೇನೆಂದರೆ, ನಮ್ಮ ಪ್ರತಿಯೊಬ್ಬರಲ್ಲಿನೂ ಸುತ್ತುವರೆದಿರೋ ಒಂದು ಶಕ್ತಿ ಕ್ಷೇತ್ರ ಅಂದರೆ ಎನರ್ಜೆಟಿಕ್ ಫೀಲ್ಡ್. ಅದೇನೆಂದರೆ ನಮ್ಮ ಆರಾ ಅಂದರೆ ಸೆಳವು. ಆರಾ ಬಂದು ದೇಹನ ಸುತ್ತುವರೆದಿರುವಂಥ ವಿದ್ಯುತ್ ಕಾಂತೀಯ ಕ್ಷೇತ್ರ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್. ನಮ್ಮ ದೇಹದ ಸುತ್ತು ಇರುವಂಥ ಒಂದು ದಿವ್ಯ ಜ್ಯೋತಿ ಅದು. ನಮ್ಮ ಇಡೀ ದೇಹದ ಸುತ್ತ ಸುಳಿದಾಡುವ ಮೊಟ್ಟೆ ಆಕಾರದಲ್ಲಿರುವಂಥ ಎನರ್ಜಿ ಬಾಲ್ ಇದು ನಮ್ಮನ್ನ ಕಾಪಾಡ್ತಾ ಇರುತ್ತೆ ನಮ್ಮ ದೇಹದ ಸುತ್ತು. ಕೆಲವರು ಈ ಆರಾನ ನೋಡಲು ಸಾಧ್ಯ ಅಂತ ಹೇಳ್ತಾರೆ. ನಿಮ್ಮ ಆರಾ ಹೇಗೆ ಇದೆ, ಯಾವ ಬಣ್ಣದಲ್ಲಿದೆ ಅಂತ ನೀವು ಕೂಡ ನೋಡ್ಕೋಬೋದು. ಪ್ರತಿಯೊಬ್ಬರಿಗೂ ಆರಾ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಆ ಆರಾ ಬಂದು ಒಬ್ಬರೊಬ್ರಿಗೆ ಒಂದೊಂದು ಕಲರಲ್ಲಿರುತ್ತೆ. ಆ ಒಂದೊಂದು ಕಲರ್ ಕೂಡ ಅದಕ್ಕೆ ಆದ ಒಂದು ಅರ್ಥ ಇದೆ. ಅಂದರೆ ಒಂದೊಂದು ಕಲರ್ಗೂ ನಮ್ಮ ಒಳಗೆ ಇರುವಂಥ ನಮ್ಮ ಆಂತರಿಕ ಭಾವನೆಗಳು ಹೇಗಿರುತ್ತೆ, ನಾವು ಇರ್ತೀವಿ ಅನ್ನೋದು ಹೇಳುತ್ತೆ. ಅದು ಹೇಗೆ ಅಂದರೆ, ನಮ್ಮ ಆರಾನ ನಾವು ಹೇಗೆ ನೋಡ್ಕೋಬೋದು, ನಮ್ಮ ಆರಾದ ಬಣ್ಣನ ನಾವು ಹೇಗೆ ನೋಡ್ಕೋಬೋದು ಅಂತ ಹೇಳ್ತೀನಿ, ಕೇಳಿ, ನೀವು ಟ್ರೈ ಮಾಡಿ. ಒಂದು ಬಿಳಿ ಗೋಡೆ ಎದುರು ನಿಂತ್ಕೊಳ್ಳಿ. ನಿಮ್ಮ ಎರಡು ಕೈಗಳನ್ನು ಮುಂದಕ್ಕೆ ಚಾಚಿ. ನಿಮ್ಮ ಎರಡು ಕೈಗಳಿನ ತೋರು ಬೆರಳು ತುದಿಯಿಂದ ತುದಿಗೆ ಟಚ್ ಆಗೋ ಥರ ನಿಂತ್ಕೊಳ್ಳಿ. ನಿಮ್ಮ ಕಣ್ಣುಗಳನ್ನ ವಿಶ್ರಾಂತಿ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ತೋರು ಬೆರಳನ್ನ, ಎರಡು ಬೆರಳನ್ನ ಟಚ್ ಆಗತ್ತಲ್ವಾ, ಆ ಜಾಗನ ಗಮನಿಸಿ. ಅದೇ ಫುಲ್ ಫೋಕಸ್ ಆಗಿ ಗಮನ ಕೊಡಿ ಅದ್ರ ಮೇಲೆ. ಗಮನ ಕೊಟ್ಟು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಿಧಾನಕ್ಕೆ ನಿಮ್ಮ ಬೆರಳುಗಳನ್ನು ದೂರ ತೆಗೀರಿ. ಆಗ ನಿಮ್ಮ ಬೆರಳುಗಳ ರೂಪರೇಖೆಯನ್ನು ನೀವು ಬಹುಶಃ ಮಸುಕಾದ ನೀಲಿ ಇಲ್ಲ ಗ್ರೇ ಅಥವಾ ವೈಟ್ ಕಲರ್ಸ್ನ ನೋಡ್ತೀರಾ ನಿಮ್ಮ ಬೆರಳಿನ ಸುತ್ತ. ಇದನ್ನ ಅಭ್ಯಾಸ ಮಾಡೋ ಇದು ಈ ಅಭ್ಯಾಸನ ಮಾಡ್ತಾ ಮಾಡ್ತಾ ಮುಂದುವರಿಸ್ತಾ ಹೋದರೆ ನೀವು ಹೆಚ್ಚು ಎದ್ದು ಕಾಣುವ ಬಣ್ಣಗಳನ್ನು ನೋಡೋಕೆ ಸಾಧ್ಯ ಆಗುತ್ತೆ. ಅಂದರೆ ಫಸ್ಟ್ ಟೈಮ್ ನೀವು ನೋಡಿದಾಗ ಬರೀ ಬಿಳಿ ಅಥವಾ ಒಂದು ಮಸುಕಾದ ಡಲ್ ನೀಲಿ ಅಥವಾ ಒಂದು ಗ್ರೇ ಕಲರ್ ಆ ಥರ ಕಾಣಿಸುತ್ತೆ ನಿಮ್ಮ ಬೆರಳಿನ ಸುತ್ತ ಕಲರ್. ಇದನ್ನೇ ನೀವು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ಆಗ ನಿಮ್ಮ ಒರಿಜಿನಲ್ ಕಲರ್, ಆರಾದ ಒರಿಜಿನಲ್ ಕಲರ್ ಏನಿದೆ ಅಂತ ನೋಡೋಕ್ಕೆ ಸಾಧ್ಯ ಆಗುತ್ತೆ.
ಈಗ ನೀವು ಬೇರೆ ವ್ಯಕ್ತಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾಗ, ಅಂದರೆ ಒಂದು ಶೇಕ್ ಹ್ಯಾಂಡ್ ಮಾಡ್ಬೋದು, ಇಲ್ಲ ಹಗ್ ಮಾಡ್ಕೋಬೋದು, ಆ ಥರ ಇದ್ದಾಗ ನಮ್ಮ ಎನರ್ಜೀಸಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮೂಡಲ್ಲಿ, ಒಂದು ನಮ್ಮ ಫಿಸಿಕಲ್ ಬಾಡಿಲಿ ಒಂದು ಪರಿಣಾಮ ಬೀರುತ್ತೆ ಅವರಿಂದ ನಮಗೆ. ಇದನ್ನು ನಾವು ಹೇಗೆ ನಾವು ತಿಳ್ಕೊಬೋದು ಅಂದರೆ ಮೆಡಿಟೇಷನ್ ಮೂಲಕ. ಅಂದರೆ ಮೆಡಿಟೇಷನ್ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಇದು ಇನ್ನೊಬ್ಬರ ಸೆಳವು, ಇನ್ನೊಬ್ಬರ ಅಂದರೆ ಇನ್ನೊಬ್ಬರ ಆರಾನ ಓದೋಕೆ ಪ್ರಯತ್ನಿಸೋದಕ್ಕೂ ಸಹಾಯ ಮಾಡುತ್ತೆ. ಇನ್ನೊಬ್ಬರ ಸುತ್ತ ಅವರ ಬಾಹ್ಯ ರೇಖೆ ಅಂದರೆ ಅವರ ಸರೌಂಡಿಂಗಲ್ಲಿರುವಂಥ ಒಂದು ಆರಾದ ಕಲರ್ನ ನೋಡೋಕೆ ನಿಮಗೆ ಸಾಧ್ಯ ಆಗುತ್ತೆ. ಈಗ ಈ ಕಲರ್ ಅಂತ ಹೇಳಿದ್ವಲ್ಲ, ಒಬ್ರೊಬ್ರಿಗೆ ಒಂದೊಂದು ಕಲರಲ್ಲಿ ಇರುತ್ತೆ ಆರಾ ಅಂತ ಹೇಳಿದೆ ಅಲ್ವಾ. ಈ ಬಣ್ಣಗಳ ಅರ್ಥ ಏನು ಅಂತ ಹೇಳ್ತೀನಿ. ಈಗ ಸಪೋಸ್ ಈಗ ನಮ್ಮ ಆರಾ ಬಂದು ಕೆಂಪು ಬಣ್ಣದಲ್ಲಿದ್ದರೆ, ಆ ಕೆಂಪು ಅಂದರೆ ಕೆಂಪಿನಲ್ಲಿ ಒಂದು ನಾಲ್ಕು ಟೈಪ್ ಇರುತ್ತೆ. ತಿಳಿ ಲೈಟ್ ಕೆಂಪು, ಬ್ರೈಟ್ ಗುಲಾಬಿ, ಅಥವಾ ಡಾರ್ಕ್ ರೆಡ್, ಅಥವಾ ಮಂದವಾಗಿರುವಂಥ ಡಲ್ ಕೆಂಪು. ಈಗ ಇದರಲ್ಲಿ ಲೈಟ್ ಕೆಂಪು ಅಂದರೆ ತಿಳಿ ಕೆಂಪು, ಲೈಟ್ ರೆಡ್ ಅಂದರೆ ಏನು ಅಂದರೆ ಕೆಂಪು ಇದ್ದರೆ ನಮ್ಮ ಆರಾ, ಅದಕ್ಕೆ ಅರ್ಥ ಏನಂದರೆ ನಾವು ರೂಟ್ ಚಕ್ರ ಅಂದರೆ ಮೂಲ ಚಕ್ರಕ್ಕೆ ಸಂಪರ್ಕಿಸುತ್ತೆ ಅದು. ಮತ್ತು ಹೆಚ್ಚಾಗಿ ಹೃದಯ ಮತ್ತು ರಕ್ತಕ್ಕೆ ಸಂಬಂಧಿಸುತ್ತೆ. ಈಗ ಲೈಟ್ ಕೆಂಪಾಗಿದ್ದರೆ ನಾವು ಗ್ರೌಂಡೆಡ್ ಆಗಿರ್ತೀವಿ, ಅಂದರೆ ಆಧಾರವಾಗಿರ್ತೀವಿ, ಎನರ್ಜೈಸ್ಡ್ ಆಗಿರ್ತೀವಿ, ಶಕ್ತಿಯುತವಾಗಿರ್ತೀವಿ, ನಮ್ಮ ಇಂದ್ರಿಯಗಳೆಲ್ಲ ಆಕ್ಟಿವ್ ಆಗಿರುತ್ತೆ. ಅದೇ ಬ್ರೈಟ್ ಪಿಂಕ್ ಆಗಿದ್ರೆ ನಾವು ಪ್ರೀತಿಮಯವಾಗಿರ್ತೀವಿ, ಆತ್ಮೀಯತೆ ಉಳ್ಳವರಾಗಿರ್ತೀವಿ, ದಯೆ ಉಳ್ಳವರಾಗಿರ್ತೀವಿ. ಡಾರ್ಕ್ ರೆಡ್ ಆಗಿದ್ರೆ ಮೊಂಡುತನ, ಬಲವಾದ ಇಚ್ಛಾಶಕ್ತಿಯುಳ್ಳ ಅಂದರೆ ಸ್ಟ್ರಾಂಗ್ ವಿಲ್ಡ್, ವಾಸ್ತವಿಕ ಅಂದರೆ ರಿಯಾಲಿಸ್ಟಿಕ್. ಈಗ ಡಲ್ ಕೆಂಪು ಅಥವಾ ಮಂದ ಕೆಂಪಾಗಿದ್ರೆ ಕೋಪ, ಆತಂಕ, ಕ್ಷಮಿಸದಿರುವಂಥದ್ದು ಗುಣ ಇರುತ್ತೆ. ನೆಕ್ಸ್ಟ್ ಕಲರ್ಗೆ ಹೋಗೋಣ. ಆರೆಂಜ್ ಕಲರ್ ಅಂದರೆ ಕಿತ್ತಳೆ. ಆರೆಂಜ್ ಕಲರ್ ಬಂದು ಭಾವನೆಗಳು ಮತ್ತು ಸಂತಾನೋತ್ಪತ್ತಿ ಅಂಗಗಳು ಮತ್ತು ಸೃಜನಶೀಲತೆಯನ್ನು ನಿಯಂತ್ರಿಸುವ ಸೇಕ್ರಲ್ ಚಕ್ರದೊಂದಿಗೆ ಸಂಬಂಧಿಸಿದೆ. ಇದರಲ್ಲಿ ಬ್ರೈಟ್ ಆರೆಂಜ್ ಇದೆ. ಈ ಬ್ರೈಟ್ ಆರೆಂಜ್ ಅಂದರೆ ಪ್ರಕಾಶಮಾನವಾದ ಕಿತ್ತಳೆ. ಈ ಕಲರ್ ಇದ್ದರೆ ನಾವು ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ, ಸಾಹಸಮಯತೆ, ಅಡ್ವೆಂಚರಸ್, ಧೈರ್ಯ, ಕರೇಜ್ ಉಳ್ಳವರಾಗಿರ್ತೀವಿ.
ಆಮೇಲೆ ಔಟ್ ಗೋಯಿಂಗ್ ನೇಚರ್ ಅಂದರೆ ನಮ್ಮ ಓಪನ್ ಅಂದರೆ ಫ್ರೀಯಾಗಿರ್ತೀವಿ, ಯಾರು ಬೇಕಾದರೂ ನಮ್ಮ ಜೊತೆ ಬಂದು ಮಾತಾಡ್ಬೋದು, ನಾವು ಹ್ಯಾಪಿಯಾಗಿ ಮಾತಾಡ್ತೀವಿ. ಇನ್ನೊಬ್ರು ನಮ್ಮ ಜೊತೆ ಬಂದು ಫ್ರೀಯಾಗಿ ಮಾತಾಡೋ ಅಂಥದ್ದು. ಕೆಲವ್ರನ್ನ ನೋಡಿದ್ರೆ ನಮಗೆ ಅಷ್ಟು ಫ್ರೀಯಾಗಿ ಹೋಗಿ ಮಾತಾಡಬೇಕು ಅಂತ ಅನ್ಸಲ್ಲ, ಅಂಥವ್ರದ್ದು ಔಟ್ ಗೋಯಿಂಗ್ ನೇಚರ್ ಆಗಿರಲ್ಲ. ನೆಕ್ಸ್ಟ್ ಬಂದು ಈಗ ಮಂದ ಕಿತ್ತಳೆ ಅಂದರೆ ಡಲ್ ಆರೆಂಜ್. ಯಾರಿಗಾದ್ರೂ ಅವರ ಆರಾ ಡಲ್ ಆರೆಂಜ್ ಆಗಿದ್ರೆ ಅವರು ಮಹತ್ವಾಕಾಂಕ್ಷೆಯ ಕೊರತೆಯುಳ್ಳವರಾಗಿರ್ತಾರೆ. ಅಂದರೆ ಲ್ಯಾಕಿಂಗ್ ಆಂಬಿಷನ್, ಅವ್ರ ಒಂದು ಆಂಬಿಷನ್ ಅನ್ನೋದೇ ಇರಲ್ಲ, ಅಂದರೆ ಆಕಾಂಕ್ಷೆ ಅನ್ನೋದೇ ಇರಲ್ಲ ಅವ್ರ ಲೈಫಲ್ಲಿ, ಆ ಥರ ಇರ್ತಾರೆ. ಒತ್ತಡದಲ್ಲಿರ್ತಾರೆ, ಅಂದರೆ ಆಂಗ್ಸೈಟಿಲಿರ್ತಾರೆ, ಅವರು ವ್ಯಸನಗಳ ಉಳ್ಳವರಾಗಿರ್ತಾರೆ. ಈಗ ಹಳದಿ ಬಣ್ಣಕ್ಕೆ ಹೋಗೋಣ. ಹಳದಿ ಬಂದು ಸೋಲಾರ್ ಪ್ಲೆಕ್ಸಸ್ ಚಕ್ರಕ್ಕೆ ಅನುರೂಪವಾಗಿದೆ. ಇದು ಜೀವಶಕ್ತಿ, ಚಾಲನೆ ಮತ್ತು ಅಹಂಕಾರನ ನಿಯಂತ್ರಿಸುತ್ತೆ. ಇದರಲ್ಲಿ ಲೈಟ್ ಯೆಲ್ಲೋ ಅಂದರೆ ತಿಳಿ ಹಳದಿ ಆಗಿದ್ರೆ ನಮ್ಮ ಆರಾ, ನಾವು ಆಧ್ಯಾತ್ಮಿಕ ಸ್ಪಷ್ಟತೆಯುಳ್ಳವರಾಗಿರ್ತೀವಿ, ತಮಾಷೆ ಆಗಿರ್ತೀವಿ, ಎಲ್ಲರ ಜೊತೆ ಜಾಲಿಯಾಗಿ ತಮಾಷೆಯಾಗಿ ನಗ್ನಗ್ತಾ ನಗಿಸ್ತಾ ಮಾತಾಡುವ ಅಂಥವ್ರಾಗಿರ್ತೀವಿ. ಸುಲಭವಾಗಿ ಹೋಗುವ ಸ್ವಭಾವ, ಎಲ್ಲರ ಜೊತೆ ಸುಲಭವಾಗಿ ಹೊಂದ್ಕೊಂಡು ಹೋಗುವಂಥ ಸ್ವಭಾವ, ಆಶಾವಾದಿಗಳಾಗಿರ್ತೀವಿ. ಬ್ರೈಟ್ ಯೆಲ್ಲೋ ಅಂದರೆ ಪ್ರಕಾಶಮಾನವಾದ ಹಳದಿ ಆಗಿದ್ರೆ ನಿಯಂತ್ರಣದ ನಷ್ಟದ ಭಯ, ಅಂದರೆ ನಮ್ಮ ಕಂಟ್ರೋಲ್ನಲ್ಲೇ ನಾವು ಇರಲ್ವೇನೋ, ಯಾವುದು ನಮ್ಮ ಕಂಟ್ರೋಲಲ್ಲಿ ಇರಲ್ವೇನೋ ಅಂತ ಒಂದು ಭಯ, ಅಹಂಕಾರದ ಸ್ವಭಾವ. ಸೊ ಇದು ನೆಗೆಟಿವ್ ಭಾವನೆಗಳಿರುತ್ತೆ ನಮ್ಮಲ್ಲಿ, ಅಂದರೆ ಬ್ರೈಟ್ ಯೆಲ್ಲೋ ಆಗಿದ್ರೆ. ಚಿನ್ನ, ಸ್ಪಷ್ಟ ಚಿನ್ನ, ಕ್ಲಿಯರ್ ಗೋಲ್ಡ್ ಕಲರ್ ಆಗಿದ್ರೆ ನಮ್ಮ ಒಂದು ಆರಾ, ನಾವು ಆಧ್ಯಾತ್ಮಿಕ ಜಾಗೃತಿಯಲ್ಲಿರ್ತೀವಿ, ಸ್ಪಿರಿಚುವಲ್ ಅವೇಕನಿಂಗ್, ಜ್ಞಾನೋದಯ ಅಂದರೆ ಎನ್ಲೈಟನ್ಮೆಂಟಲ್ಲಿ ಇರ್ತೀವಿ, ದೈವಿಕ ರಕ್ಷಣೆ, ಡಿವೈನ್ ಪ್ರೊಟೆಕ್ಷನಲ್ಲಿ ಇರ್ತೀವಿ. ಅದೇ ಡಲ್ ಹಳದಿ ಆಗಿದ್ರೆ ಆಯಾಸ, ಯಾವಾಗಲೂ ನಮಗೆ ಆಯಾಸ ಇರುತ್ತೆ, ಒತ್ತಡ ಇರುತ್ತೆ, ಅಂದರೆ ನಾವು ಆ್ಯಕ್ಟಿವ್ನೆಸ್ ಇರಲ್ಲ. ನೆಕ್ಸ್ಟ್ ಬಂದು ಹಸಿರು ಕಲರು. ಈ ಹಸಿರು ಕಲರ್ ಬಂದು ಹೃದಯ ಚಕ್ರಕ್ಕೆ ಸಂಬಂಧಿಸಿದೆ. ಅವರ ಹಸಿರು ಬಣ್ಣವನ್ನು ನೋಡೋದು ಪ್ರೀತಿ, ದಯೆ, ಚಿಕಿತ್ಸೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತೆ. ಈಗ ಅದರಲ್ಲಿ ಗಾಢ ಹಸಿರು ಅಂದರೆ ಡಾರ್ಕ್ ಗ್ರೀನ್ ಆಗಿದ್ರೆ ಚಿಕಿತ್ಸೆ, ಹೀಲಿಂಗ್, ಹಿತವಾದಿ ಅಂದರೆ ಸೂದಿಂಗ್ ಆಗಿರ್ತೀವಿ, ಸಹಾನುಭೂತಿ ಅಂದರೆ ಅಯ್ಯೋ ಪಾಪ, ಇನ್ನೊಬ್ರಿಗೆ ಅಯ್ಯೋ ಪಾಪ ಅನ್ನುವಂಥ ಸಹಾನುಭೂತಿ, ಈ ಥರದ ಹೀಲಿಂಗು, ಸೂದಿಂಗ್, ಈ ಥರ ಒಳ್ಳೆ ಗುಣಗಳಿರುತ್ತೆ ನಮ್ಮಲ್ಲಿ. ಅದೇ ನಮ್ಮ ಆರಾ ಬಂದು ತಿಳಿ ಹಸಿರು, ಲೈಟ್ ಗ್ರೀನ್ ಆಗಿದ್ರೆ ನಾವು ಪ್ರೀತಿ ಉಳ್ಳವರಾಗಿರ್ತೀವಿ, ಸಹಾನುಭೂತಿ ಉಳ್ಳವರಾಗಿರ್ತೀವಿ, ಸೃಜನಶೀಲತೆ ಅಲ್ಲಿ ಆಗಿರ್ತೀವಿ. ಅದೇ ಡಲ್ ಗ್ರೀನ್ ಆಗಿದ್ರೆ ನಾವು ನಮ್ಮಲ್ಲಿ ಅಸೂಯೆ ತುಂಬಿರುತ್ತೆ, ಅಭದ್ರತೆ ಇರುತ್ತೆ, ಅಸಮಾಧಾನವಿರುತ್ತೆ. ಈಗ ನೆಕ್ಸ್ಟ್ ಕಲರ್ ಬಂದು ಬ್ಲೂ.
ಬ್ಲೂ ಅಂದರೆ ನೀಲಿ ಬಣ್ಣಕ್ಕೆ ಹೋಗೋಣ. ನೀಲಿ ಬಣ್ಣ ಬಂದು ನಮ್ಮ ಗಂಟಲಿನ ಚಕ್ರ ಅಂದರೆ ಥ್ರೋಟ್ ಚಕ್ರ ಮತ್ತು ಥ್ರೋಟ್ ಚಕ್ರಕ್ಕೆ ಅನ್ವಯಿಸುತ್ತೆ. ಇದು ಸಂವಹನ ಅಂದರೆ ಕಮ್ಯುನಿಕೇಷನ್ನು, ಸತ್ಯತೆ, ಟ್ರೂತ್ಫುಲ್ನೆಸ್ ಮತ್ತು ಸ್ವಯಂ ಅಭಿವೃದ್ಧಿ, ಸೆಲ್ಫ್ ಎಕ್ಸ್ಪ್ರೆಷನ್ಗೆ ಸಂಬಂಧಿಸಿದೆ. ಇದರಲ್ಲೇ ತಿಳಿ ಬ್ಲೂ, ಲೈಟ್ ಬ್ಲೂ ಆಗಿದ್ರೆ ನಾವು ಶಾಂತಿಯುತರಾಗಿರ್ತೀವಿ, ಸತ್ಯವಂತರಾಗಿರ್ತೀವಿ. ನಮ್ಮ ಆರಾ ಡಾರ್ಕ್ ಬ್ಲೂ ಆಗಿದ್ರೆ ನಾವು ಆಧ್ಯಾತ್ಮಿಕರಾಗಿರ್ತೀವಿ, ಸಾಧ್ಯತೆಗಳಿಗೆ ಮುಕ್ತ ಅಂದರೆ ಓಪನ್ ಟು ಪಾಸಿಬಿಲಿಟೀಸ್. ಏನೇ ನಮಗೆ ಬಂದ್ರೂ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಉದಾರ ಗುಣ ನಮ್ಮಲ್ಲಿರುತ್ತೆ. ಮಂದ ಬ್ಲೂ ಅಂದರೆ ಡಲ್ ಬ್ಲೂ ಆಗಿದ್ರೆ ಭವಿಷ್ಯದ ಭಯ, ಮುಂದಕ್ಕೆ ಏನಾಗುತ್ತೋ ಏನೋ ಅಂತ ಭಯದಲ್ಲೇ ನಾವು ಜೀವನ ಸಾಗಿಸೋದು, ರಹಸ್ಯಗಳನ್ನು ಇಟ್ಕೊಳ್ಳೋದು, ತುಂಬ ರಹಸ್ಯಗಳನ್ನು ನಮ್ಮ ಒಳಗೇ ಇಟ್ಕೊಂಡು ಕೊರಗುತ್ತಾ ಇರ್ತೀವಿ. ನೆಕ್ಸ್ಟ್ ಬಂದು ಪರ್ಪಲ್ ಕಲರ್ ಅಂದರೆ ನೇರಳೆ ಬಣ್ಣ. ಈ ನೇರಳೆ ಬಣ್ಣ ಬಂದು ನಮ್ಮ ಮೂರನೇ ಕಣ್ಣು ಅಂದರೆ ಥರ್ಡ್ I ಅಥವಾ ಕ್ರೌನ್ ಚಕ್ರ ಅಂದರೆ ಕಿರೀಟ ಚಕ್ರಗಳಿಗೆ ಸಂಬಂಧಿಸಿದೆ. ಇದು ಅಂತಃಪ್ರಜ್ಞೆ ಅಂದರೆ ಇಂಟ್ಯೂಷನ್, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕತೆಯನ್ನು ನಿಯಂತ್ರಿಸುತ್ತೆ. ಇದರಲ್ಲೇ ಇಂಡಿಗೋ ಪರ್ಪಲ್ ಇದ್ರೆ ನಮ್ಮ ಆರಾ, ನಾವು ಬುದ್ಧಿವಂತರಾಗಿರ್ತೀವಿ, ಅರ್ಥಗರ್ಭಿತರಾಗಿರ್ತೀವಿ, ಸಮಗ್ರತೆ ಇರುತ್ತೆ ನಮ್ಮಲ್ಲಿ. ಅದೇ ನಮ್ಮದು ನೇರಳೆ ಅಂದರೆ ವೈಲೆಟ್ ಪರ್ಪಲ್ ಆಗಿದ್ರೆ ನಾವು ಕಾಸ್ಮಿಕ್ ಸಂಪರ್ಕದಲ್ಲಿರ್ತೀವಿ, ಚಿಕಿತ್ಸೆ ಉಳ್ಳವರಾಗಿರ್ತೀವಿ, ಜವಾಬ್ದಾರಿ ಉಳ್ಳವರಾಗಿರ್ತೀವಿ. ಬಿಳಿ ಮತ್ತು ನೇರಳೆ ಆಗಿದ್ರೆ, ವೈಟ್ ಅಂಡ್ ಪರ್ಪಲ್ ಆಗಿದ್ರೆ ನಮ್ಮ ಆರಾ, ನಾವು ತೀವ್ರವಾದ ಚಿಕಿತ್ಸೆ ಅಂದರೆ ಉಳ್ಳವರಾಗಿರ್ತೀವಿ, ಧ್ಯಾನಸ್ಥರಾಗಿರ್ತೀವಿ, ಬುದ್ಧಿವಂತರಾಗಿರ್ತೀವಿ, ಪವಿತ್ರವಂತರಾಗಿರ್ತೀವಿ. ಈಗ ಬಿಳಿ ಬಣ್ಣ, ವೈಟ್ ಕಲರ್ ಸೆಳವು, ವೈಟ್ ಆರಾ ಆಗಿದ್ರೆ ಅದರಲ್ಲಿ ಪ್ರಕಾಶಮಾನವಾದ ಬೆಳ್ಳಿ ಅದರ ಬ್ಲೈಟ್ ಸಿಲ್ವರ್ ಆಗಿದ್ರೆ ನಮ್ಮ ಆರಾ, ನಾವು ಅಂತಃಪ್ರಜ್ಞೆಯ ಉಳ್ಳವರಾಗಿರ್ತೀವಿ, ಪೋಷಣೆ ಉಳ್ಳವರಾಗಿರ್ತೀವಿ. ಅದೇ ಮಂದ ಗ್ರೇ, ಡಲ್ ಗ್ರೇ ಆಗಿದ್ರೆ ಸಾಮಾನ್ಯವಾಗಿ ದೇಹದ ಕೆಲವು ಪ್ರದೇಶಗಳಲ್ಲಿ ಅತಿಕ್ರಮಿಸಿದಾಗ ಆರೋಗ್ಯ ಸಮಸ್ಯೆಗಳು ಸೂಚಿಸುತ್ತೆ ನಮಗೆ. ಅದೇ ನಮ್ಮ ಆರಾ ಬಂದು ಡಾರ್ಕ್ ಗ್ರೇ ಅಥವಾ ಕಪ್ಪು ಬಣ್ಣದಲ್ಲಿದ್ದರೆ ಎನರ್ಜೀಸ್ ಎಲ್ಲ ಬ್ಲಾಕ್ ಆಗಿದೆ ಅಂತ ಅರ್ಥ. ಬಿಡುಗಡೆ ಮಾಡದ ದುಃಖ ಅಂದರೆ ನಮ್ಮ ಒಳಗಡೆ ತುಂಬಾನೇ ದುಃಖ ಇರುತ್ತೆ, ಅದನ್ನು ಎಷ್ಟು ಹತ್ರೂನು ಏನು ಮಾಡಿದ್ರೂ ಹೊರಗಡೆ ಬಿಡುಗಡೆ ಮಾಡೋಕೆ ಆಗ್ತಿಲ್ಲ ಅಂದ ಅಷ್ಟೊಂದು ದುಃಖನ ಹೊರ್ಕೊಂಡಿರ್ತೀವಿ ನಾವು. ಈಗ ತಿಳ್ಕೊಂಡ್ವಲ್ಲ ಏನೇನು ಕಲರ್ ಇರುತ್ತೆ, ಈ ಕಲರ್ ಇದ್ದರೆ ನಮ್ಮ ಆರಲ್ಲಿ ನಾವು ಹೇಗಿರ್ತೀವಿ, ನಮ್ಮ ಭಾವನೆಗಳು ಹೇಗಿರುತ್ತೆ, ನಮ್ಮ ಆರೋಗ್ಯದ ಮೇಲೆ ಹೇಗೆ ಅದು ಪರಿಣಾಮ ಬೀರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಂಡ್ವಿ. ಈಗ ನೆಕ್ಸ್ಟು ನಾನು ಹೇಳೋದು ನಮ್ಮ ಆರಾನ ನಾವು ಹೇಗೆ ಶುದ್ಧೀಕರಣ ಮಾಡ್ಬೋದು ಅಂತ.
ಅದರಲ್ಲಿ ಮೊದಲನೇ ಟೈಪ್ ಬಂದು ಧ್ಯಾನ, ಅಂದರೆ ಮೆಡಿಟೇಷನ್ ಮಾಡುವ ಮೂಲಕ ನಮ್ಮ ಆರಾನ ಶುದ್ಧೀಕರಿಸೋ ಒಂದು ಮಾರ್ಗ ಅದು. ಅಂದರೆ ಆರಾಮಾಗಿ ಇವಾಗ ಅದರಲ್ಲೂ ಹೇಗೆ ಒಂದು ಸಿಂಪಲ್ ಮೆಥಡ್ ಹೇಳ್ತೀನಿ ನೋಡಿ. ಆರಾಮಾಗಿ ಕೂತ್ಕೊಳ್ಳಿ ಅಥವಾ ಧ್ಯಾನದಲ್ಲಿ ಮಲಗಿ, ಮಲ್ಕೊಂಡು ಅಥವಾ ಕೂತ್ಕೊಂಡು ನಿಮ್ಮ ಸುತ್ತ ಪ್ರಕಾಶಮಾನವಾದ ಬಿಳಿ ಬೆಳಕನ್ನು ಕಲ್ಪಿಸ್ಕೊಳ್ಳಿ. ನಿಮ್ಮ ಸುತ್ತ ಒಂದು ಎನರ್ಜಿ, ನಿಮ್ಮ ಬಾಡಿ ಫುಲ್ ದೇಹದ ಸುತ್ತ ತಲೆಯಿಂದ ಕಾಲಿನವರೆಗೆ ಆ ಥರ ಪ್ರಕಾಶಮಾನವಾದ ಬ್ರೈಟ್ ವೈಟ್ ಕಲರ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಬೆಳಕು ಯಾವುದೇ ಅಡೆತಡೆಗಳನ್ನು ತೆರವುಗೊಳಿಸುತ್ತದೆ. ನೀವು ತಗೊಂಡಿರೋ ಯಾವುದೇ ನಕಾರಾತ್ಮಕ ಶಕ್ತಿನ, ಅಂದರೆ ನೆಗೆಟಿವ್ ಎನರ್ಜಿನ ಬಿಡುಗಡೆ ಮಾಡುತ್ತೆ. ಮತ್ತು ನಿಮ್ಮ ಸುತ್ತ ರಕ್ಷಣಾತ್ಮಕ ಗುಳ್ಳೆನ, ಅಂದರೆ ನಮ್ಮ ಸುತ್ತ ಒಂದು ಎನರ್ಜಿ ಒಂದು ಬಾಡಿ ಫುಲ್ ಒಂದು ಸೆಕ್ಯೂರಿಟಿ ಥರ ಇರುತ್ತೆ, ರಕ್ಷಣಾತ್ಮಕ ಬೆಳಕು ಅದು ನಮ್ಮನ್ನು ಸುತ್ತುವರೆದಿರುತ್ತೆ. ಆ ಥರ ಕಲ್ಪಿಸ್ಕೋಬೇಕು ನಾವು ಧ್ಯಾನದ ಪೊಸಿಷನಲ್ಲಿ ಕೂತ್ಕೊಂಡು ಅಥವಾ ಮಲ್ಕೊಂಡು ಈ ಥರ ಊಹಿಸ್ಕೊಂಡು ಈ ಥರ ಇಮ್ಯಾಜಿನ್ ಮಾಡಿಕೊಂಡಾಗ ಖಂಡಿತ ನಮ್ಮ ಆರಾ ಕ್ಲೀನ್ ಆಗುತ್ತೆ. ಇನ್ನೊಂದು ಬಂದು ನೀರಿನಿಂದ ಸ್ವಚ್ಛಗೊಳಿಸಬಹುದು. ನೀರು ಕೇವಲ ನಮ್ಮ ಫಿಸಿಕಲ್ ಅಂದರೆ ನಮ್ಮ ಹೊರಗಿನ ದೇಹನ ಮಾತ್ರ ಶುದ್ಧಿ ಮಾಡಲ್ಲ, ನಮ್ಮ ಒಳಗಿನ ಅಂತರಾತ್ಮವನ್ನು ಕೂಡ ಶುದ್ಧಿ ಮಾಡುತ್ತೆ. ಅದು ಹೇಗೆ ಅಂದರೆ, ನಿಮ್ಮ ಶಕ್ತಿಯುತ ದೇಹನ ಶುದ್ಧೀಕರಿಸೋದಕ್ಕೆ ಪ್ರಕೃತಿಯಲ್ಲಿನ ನೀರು ನಿಮ್ಮ ಆರಾನ ತುಂಬ ಶುದ್ಧಿ ಮಾಡುತ್ತೆ. ನೀವು ಸ್ನಾನ ಮಾಡುವಾಗ ಬಾತ್ ಟಬ್ ಅಥವಾ ಶವರ್ನಲ್ಲಿ ಸ್ನಾನ ಮಾಡುವಾಗ ಅದರಲ್ಲಿ ಉಪ್ಪು, ಕಲ್ಲುಪ್ಪು ಅಥವಾ ಹಿಮಾಲಯದ ಉಪ್ಪು ಸಿಗುತ್ತಲ್ಲ, ಎಪ್ಸಮ್ ಸಾಲ್ಟು ಅಥವಾ ಹಿಮಾಲಯನ್ ಉಪ್ಪು, ಅದರಲ್ಲಿ ಹಾಕಿ ಅದರಿಂದ ಸ್ನಾನ ಮಾಡ್ಬೋದು. ಅಥವಾ ಮಳೆಯಲ್ಲಿ ಹೊರಗಡೆ ಹೋಗಿ ನಡಿಬೋದು. ಅಥವಾ ಜಲಪಾತದಲ್ಲಿ ನಿಂತ್ಕೊಂಡು ನಿಮ್ಮ ಮೇಲೆ ನೀರು ಬಂದು ನಿಮ್ಮನ್ನು ತೊಳಿತಾ ಇರೋ ಥರ ನಿಂತ್ಕೋಬೋದು. ಅಥವಾ ಸರೋವರದಲ್ಲಿ ಈಜುವುದರಿಂದ ನಿಮ್ಮ ಆರಾನ ಸ್ವಚ್ಛಗೊಳಿಸಬಹುದು. ನೆಕ್ಸ್ಟ್ ಇನ್ನೊಂದು ಏನಂದರೆ, ಈ ಗಂದಿಗೆ ಅಂಗಡಿಗಳಲ್ಲೆಲ್ಲ ಇದು ಸೇಜ್ ಅಂತ ಒಂದು ಸಿಗುತ್ತೆ. ಅಂದರೆ ಹೋಮಕ್ಕೆಲ್ಲ ಹಾಕ್ತಾರಲ್ಲ ಅಂತ ಚಿಕ್ಕ ಕಟ್ಟಿಗೆ ಥರದ್ದು ಒಣಗಿರೋದು ಸಿಗುತ್ತೆ. ಅದನ್ನು ತಗೊಂಡು ಅದನ್ನು ಸ್ವಲ್ಪ ಈ ಊದುಕಡ್ಡಿ ಥರ ಬೆಂಕಿ ಹಚ್ಬಿಟ್ಟು ಆರಿಸ್ಬಿಟ್ಟು ಆ ಹೊಗೆ ಇರುತ್ತಲ್ವ, ಆ ಹೊಗೆನ ನಮ್ಮ ದೇಹದ ಪ್ರತಿ ಒಂದು ಭಾಗಕ್ಕೂ ಆ ಹೊಗೆನ ನಾವು ಸರಿಸ್ಕೋಬೇಕು. ಹೊಗೆ ನಮ್ಮ ಶಕ್ತಿ ಕ್ಷೇತ್ರನ ಶುದ್ಧಿಗೊಳಿಸುತ್ತೆ.
ವಾಸಿ ಮಾಡುತ್ತೆ. ಪ್ರೀತಿ ಮತ್ತು ನಮ್ಮಲ್ಲಿರೋ ಪ್ರೀತಿ ಜಾಸ್ತಿ ಮಾಡುತ್ತೆ. ಅಂದರೆ ಒಂದು ಸಿಹಿಯಾದ ಶಕ್ತಿ, ಒಂದು ಪಾಸಿಟಿವ್ ಶಕ್ತಿನ ಆಹ್ವಾನ ಮಾಡುತ್ತೆ ಇದು. ಈಗ ನೆಕ್ಸ್ಟು ಲಾಸ್ಟ್ ಒಂದು ಬಂದು ಫೆದರ್, ಅಂದರೆ ಗರಿ. ನಮ್ಮ ಆರಾದಿಂದ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿನ ತೆಗೆಯೋದಕ್ಕೆ ಗರಿಗಳನ್ನು ಬಳಸ್ಬೋದು. ಅಂದರೆ ಪಕ್ಷಿಗಳ, ಯಾವುದೇ ಪಕ್ಷಿಯ ಗರಿ ಬಿದ್ದಿರುತ್ತಲ್ವ, ನಾವು ಕೀಳಬಾರ್ದು. ಇನ್ನೊಂದು ಪಕ್ಷಿಗಾಗಲಿ ಇನ್ನೊಂದು ಯಾರಿಗೇ ಆಗಲಿ ನಮ್ಮಿಂದ ಒಂದು ಹರ್ಟ್ ನ್ಯಾಚುರಲ್ ಆಗಿ ನಮಗೆ ಕೆಳಗೆ ಬಿದ್ದಿರುವಂಥ ಯಾವುದೋ ಒಂದು ಗರಿ ಸಿಕ್ಕಿದಾಗ ಆ ಗರಿನ ತಗೊಂಡು ನಮ್ಮ ದೇಹದ ಮುಂಭಾಗದ ಮತ್ತು ಹಿಂಭಾಗದ ಸುತ್ತು ಚಲನೆ ಮಾಡೋದ್ರಿಂದ ನಮ್ಮ ಒಂದು ಆರಾನ ಸ್ಟ್ರಾಂಗ್ ಮಾಡ್ಕೋಬೋದು, ಬ್ರೈಟಾಗಿ ಮಾಡ್ಕೋಬೋದು. ಇವಾಗ ಈ.